ಫ್ಯಾನ್ ಆದ್ಮೇಲೆ ಈ ಮಾಡೋ ಲುಕ್ ಎಲ್ಲ ಸೂಪರ್ ಆಗಿರುತ್ತೆ ರೀ, ಕರೆಕ್ಟ್ ತಾನೆ? ಸೊ ಮರೆಯಲಾಗ್ ಮರೆಯಕ್ಕಾಗದೇ ಇರುವಂತ ಗೆಟಪ್ ಅಂದ್ರೆ ಚೂಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆಮ್, ನನಗೆ ಮನಮೆಚ್ಚಿದ ಹುಡುಗಿ ಕ್ಯಾರೆಕ್ಟರ್ ತುಂಬಾ ಇಷ್ಟ. ಆ, ಅದಾದ್ಮೇಲೆ ಜನ್ಮದ ಜೋಡಿ ಕ್ಯಾರೆಕ್ಟರ್ದು ತುಂಬಾ ಇಷ್ಟ. ಕುರುಬನ ರಾಣಿ ಕ್ಯಾರೆಕ್ಟರ್ ತುಂಬಾ ಇಷ್ಟ. ನಮ್ ಶಿವಣ್ಣ ಆ, ಹಳ್ಳಿ ಗೆಟಪ್ಲಿ ಬಂದ್ರೆ ಕಾಣೋ ಲುಕ್ಕೇ ಸೂಪರ್ ಆಗಿರುತ್ತೆ.
ಎವ್ರಿ ಟೈಮ್ ಅವ್ರಿಗೆ ಹೇಳ್ತಾರೆ, ಅಣ್ಣ ಹೇಳ್ದಷ್ಟು ಮಾಡಿ ಅಣ್ಣ, ಸುಮ್ಮನೆ ಎಕ್ಸ್ಟ್ರಾ ಮಾಡ್ತೀರಾ ನೀವು, ನಾವು ಸಿಗಾಕತ್ತೀವಿ ಇಲ್ಲಿ ಒಳ್ಳೆ. ಯಾಕಂದ್ರೆ ನಮಗೆ ಬರಲ್ಲ ಅನ್ನೋ ಕಾರಣಕ್ಕೆ ಹಿಂಗೆ ನಿಂತಿರ್ತೀವಿ ಸರ್ ವೇದಿಕೆ ಮೇಲೆ. ಅದು ನೋಡಿ ನೋಡಿದ್ರೇನ್ರಿ ಅವ್ರು ಬಂದು ಎಷ್ಟು ಸರಳವಾಗಿ ಬಂದು ಹೋಗ್ಬಿಟ್ರು, ಇವ್ರು ಗಾಂಚಲಿಗಳು ನೋಡ್ರಿ, ಗಾಂಚಲಿ ಎಲ್ಲ ಸರ್ ನಮಗೆ ನಮಗೆ ಬರಲ್ಲ ಸರ್, ಅಷ್ಟು ಈಸಿಯಾಗಿ ಕಂಫರ್ಟಬಲ್ ಮಾಡಲ್ಲ, ಅವ್ರು ಮಾಡ್ಬಿಡ್ತಾರೆ. Good person sir, is a good man, is a good man.
ನಮ್ಮಲ್ಲಿ ಹಿರಿಯ ಕಲಾವಿದರು ಅಂದಾಗ ಶಿವಣ್ಣ ಅವ್ರು ಮಾಡ್ತಿದ್ರು ತುಂಬಾ. ಅಂದ್ರೆ ಒಂದಿನ ರೌಡಿಸಮ್ ಸಿನಿಮಾ ಅಂದಾಗ Om actually the best rowdyism cinema what we can see. So Shivanna ಅದ್ರಲ್ಲಿ ಇದ್ದಿದ್ದ ಸ್ಟೈಲು ಆಮೇಲೆ ಇನ್ ಯಾರಿಗೂ ಆಗ್ಲಿಲ್ಲ. ನಾವು ಬಂದಾಗ್ಲೂ ಆ ಥರದ ಕಥೆಗಳು ಬಂದಾಗ ನಮ್ಗೆ ಸೊ ಏನೋ ಒಂದು ಟ್ರೈ ಮಾಡಿದೆ ಆಗ್ಲಿ ಅಂತ, ಅದೇನೋ ಸ್ವಲ್ಪ ಕಚ್ಕೊಂಡ್ಬಿಟ್ಟು ಹಿಡ್ಕೊಂಡ್ಬಿಡ್ತು ಅಷ್ಟೇ.
ಬಟ್ ಅದೇ ಸ್ಲಾಂಗಿಗೂ ನಿಮಗೂ ತುಂಬ ಕನೆಕ್ಷನ್ ಇದೆ.
ಯಾಕಂದ್ರೆ ನಾವು ಲಾಂಗ್ ಆಗಿದೀವಲ್ಲ, ಅದಕ್ಕೆ ಲಾಂಗ್.
ನನ್ನ ಮುಂದಿನ ಸಿನಿಮಾ ನಾನು ಶಿವಣ್ಣವ್ರ ಜೊತೆಗೆ ವರ್ಕ್ ಮಾಡ್ತಿರೋದು ತುಂಬಾ ಖುಷಿ ಇದೆ ನನಗೆ. ಸೊ ಅವ್ರಿಗೊಂದು ಆಕ್ಷನ್ ಕಟ್ ಹೇಳೋದಕ್ಕೆ ನನಗೊಂದು ಅವಕಾಶ ಸಿಗ್ತೇನೆ ಅಂತಂದ್ರೆ ನಾನು ತುಂಬಾ ಭಾಗ್ಯವಂತ ಅಂತ ಅನ್ಕೊಳ್ತೀನಿ. ಅದು ಜಯಣ್ಣ ಮತ್ತೆ ಭೋಗಣ್ಣ ಅವರ ಬ್ಯಾನರ್ ಇಂದ. Thank you so much Jayanna, Bhoganna and Shivanna.
Shivanna ಒಂದೇ ಮಾತಲ್ಲಿ ಹೇಳೋದಾದ್ರೆ ಕರ್ನಾಟಕದಲ್ಲಿ ಎಲ್ರಿಗೂ ಗೊತ್ತು, ಅವರು ಆ ಟೈಟ್ಲಲ್ಲಿ ಸಿನಿಮಾನು ಮಾಡಿದ್ದಾರೆ. ಬಂಗಾರದ ಮನುಷ್ಯ ಅಂದ್ರೆ ಶಿವಣ್ಣನೇ. ನಾನು ಅವ್ರ ಜೊತೆ ಹಂಚ್ಕೊಂಡಿರೋದು ನನ್ನ ಇಡೀ ಬದುಕಿನ ಸ್ಟ್ರಗಲ್ ಅನ್ನ ಒಡೆದಾಕಿ ಒಂದು ಸಕ್ಸಸ್ ಅನ್ನ ಕನ್ನಡಿಗರು ಡಾಲಿ ಅಂತ ಕೂಗ್ತಾರಲ್ಲ, ಆ ಒಂದು ಫೇಸ್ ಅಲ್ಲಿ ನಾನು ಗೀತಕ್ಕ ಶಿವಣ್ಣನ ಜೊತೆ ಟ್ರಾವೆಲ್ ಮಾಡಿದ್ದೀನಿ. ನನಗೆ ಆ, ತುಂಬಾ ಖುಷಿ ಅಣ್ಣ, ತುಂಬಾ ಖುಷಿ. ನನಗೆ ಯಾವತ್ತೂ ಆಮೇಲೆ ನೀವು ಒಂದು ಮಾತು ಹೇಳಿದ್ರಿ, ಆ ಮಾತೆಲ್ಲ ಹೇಳ್ಬೇಡಿ ಅಣ್ಣ. ಇಲ್ಲಿರೋರು ಎಲ್ರು ನಮ್ದು ಎಲ್ರದ್ದು ನಾವ್ ಹೇಳ್ತಿರೋದು ಹತ್ತತ್ತು ವರ್ಷ ಅಂತಲ್ಲ, ನಮ್ಮೆಲ್ರದ್ದು ಒಂದೊಂದು ವರ್ಷ ಕೊಡ್ತೀವಣ್ಣ. ಅಷ್ಟು ವರ್ಷ ಚೆನ್ನಾಗಿರೋಣ ನೀವು, ಎಲ್ಲರೂ ಜೊತೆಗಿರೋಣ.
ಭಾಳ ಭಯಂಕರ ಸಂತೋಷವಾಗಿದ್ದೀನಿ because is a very very super human being. ನಾನು ಯೂಟ್ಯೂಬ್ಲಿ ಅವರು ಇಂಟರ್ವ್ಯೂ ನೋಡುವಾಗ, ಅವ್ರ ಫಂಕ್ಷನ್ಲಿ ಅವ್ರು ಮಾತಾಡುವಾಗ, ಎನಿ ಡ್ಯಾನ್ಸರ್ಸ್ ನೋಡುವಾಗ ಕೂಡ ಅವರು inner thing I can see. ಎಷ್ಟು ಒಳ್ಳೆಯವರು, ಆಗ ಅವರ ಸೂಪರ್ ಮ್ಯಾನ್. ಅವ್ರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡೋದು ಅನ್ನೋದು I am lucky.
ಅಣ್ಣ ನನಗೆ ಫಸ್ಟು ಫಂಕ್ಷನಲ್ಲಿ ಭೇಟಿಯಾಗಿದ್ದಾರೆ. ಯಾವ ಫಂಕ್ಷನ್, ಮೆಡ್ರಾಸ್ನಲ್ಲಿ ಚೆನ್ನೈನಲ್ಲಿ ಒಂದು ಫಂಕ್ಷನ್ ನಡೀತಾ ಇದೆ, ಅವಾಗ ಫಸ್ಟ್ ಟೈಮ್ ಭೇಟಿಯಾಗಿದ್ದಾರೆ. ನಾನು ಹೋಗಿ ಎಕ್ಸೈಟ್ನಿಂದ, ಯಾಕಂದ್ರೆ ಅವ್ರ ಫಿಲ್ಮ್ ನೋಡಿದೆ ನಾನು ಫಸ್ಟು, ಆನಂದ್, ರಥಸಪ್ತಮಿ, ಆ ಫಿಲ್ಮ್ ಎಲ್ಲ ನೋಡ್ತಾ ಆಮೇಲೆ ಅಲ್ಲ ನಾನು ಹೋಗಿದ್ದೆ ಅಲ್ಲಿಗೆ.
ನಾನು ಹೋಗಿ ಶಿವಣ್ಣ ಅಂತ ನಾನೇ ಹೋಗಿ, ಅಣ್ಣ ನಾನು ಕರ್ನಾಟಕ, ನಾನು ಗಂಗಾವತಿಯಿಂದ, ಅವ್ರಿಗೆ ಗೊತ್ತು ನಾನು ಹೀರೋ ಆಗಿ ಆ್ಯಕ್ಟ್ ಮಾಡ್ತೀನಿ ತೆಲುಗು ಫಿಲ್ಮ್ನೆಲ್ಲ ಅಂತ ಅವ್ರಿಗೆ ಗೊತ್ತದೆ ಆಲ್ರೆಡಿ. ಆ ಶ್ರೀಕಾಂತ್ ಹೌದಾ ಹೌದಾ ನಮ್ಮ ಕರ್ನಾಟಕನ ಅಂತ ಆ ಥರ ಅವರು ಇದು ಮಾಡಿ ಅವಾಗ ಪರಿಚಯ ಆಯಿತು. ಅವಾಗಿಂದ ಯಾವಾಗಲೂ ಹೈದ್ರಾಬಾದ್ ಬಂದರು ಫಂಕ್ಷನ್ನಲ್ಲೇ ಜಾಸ್ತಿ ಮೀಟ್ ಆಗೋದು, ನಾವೆಲ್ಲ ಫಂಕ್ಷನಲ್ಲಿ ಜಾಸ್ತಿ ಮೀಟ್ ಆಗೋದು. ಅವ್ರ ಮನೆಗೆ ಬಂದಿದ್ದರು, ಅಪ್ಪ ಅಮ್ಮನ ನಮ್ಮ ಅಪ್ಪ ಅಮ್ಮನ ಮೀಟಾಗಿ ಅವ್ರ ಮನೇಲಿ ನಮ್ಮನೇಲಿ ಊಟ ಮಾಡಿ ಆ ಥರ ಒಂದು ಬಾಂಡಿಂಗ್ ಇದೆ ಎಲ್ಲ ಅವಾಗಿಂದ ಎಲ್ಲ ಆ ಥರ ಆ ಥರ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.